tanveer Sait ಚುನಾವಣಾ ರಾಜಕೀಯ ನಿವೃತ್ತಿ ಹೇಳಿಕೆ ಬೆನ್ನಲ್ಲೇ ಮನನೊಂದಂತ ಅವರ ಅಭಿಮಾನಿ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಸೀಮೆಎಣ್ಣೆ ಸುರ್ಕೊಂಡು ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಅವ್ರ ನಿವಾಸದ ಎದುರುಗಡೆನೆ ಬಂದಿದ್ದಾರೆ, ಅಲ್ಲೇ ಘಟನೆ ನಡೆದಿದೆ. ರಸೂಲ್ ಎಂಬಾತನಿಂದ ಆತ್ಮಹತ್ಯೆಗೆ ಪ್ರಯತ್ನ ನಡೆದಿರೋದು. ನೀರ್ ಸುರಿದು ಸಮಾಧಾನ ಪಡಿಸಿದ್ದಾರೆ ಇತರೆ ಅಭಿಮಾನಿಗಳು. ಮತ್ತೊಬ್ಬ ಅಭಿಮಾನಿ ಬಂದಿದ್ದಾನೆ, ಅಂದ್ರೆ ವಿಶೇಷ ಚೇತನ ಅಭಿಮಾನಿ ಅಲ್ಲಿ ಬಂದು ಆ tanveer sait ಭೇಟಿ ಮಾಡಿ ಹೂವಿನ ಹಾರ ಹಾಕಿ, ಇಲ್ಲ ಇಲ್ಲ ನೀವು ಈಗಲೇ ಈ ನಿರ್ಧಾರವನ್ನು ಕೈಗೊಳ್ಳಬೇಡಿ, ಮತ್ತೆ ನೀವು ಎಲೆಕ್ಷನ್ಗೆ ನಿಲ್ಲಬೇಕು, ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಅಭಿಮಾನಿ ಕೇಳ್ಕೊಂಡಿದ್ದಾನೆ. ದೃಶ್ಯಗಳು ತೋರಿಸ್ತಾ ಇದೀವಲ್ಲ, ಶಾಸಕ tanveer sait ಚುನಾವಣಾ ರಾಜಕೀಯ ನಿವೃತ್ತಿ ಹೇಳಿಕೆ ಬೆನ್ನಲ್ಲೇ ಅಭಿಮಾನಿಯೊಬ್ಬ ಬಂದಲ್ಲಿ ಸೀಮೆಎಣ್ಣೆ ಸುರ್ಕೊಂಡು ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿರೋದು. ಆದ್ರೆ ರಸೂಲ್ ಎಂಬಾತ ಈ ತರ ಮಾಡ್ತಾ ಇದ್ದಂತೆ ಅಲ್ಲಿದ್ದಂತ ಇತರೆ ಕಾರ್ಯಕರ್ತರಿರ್ಬೋದು ಅಥವಾ tanveer sait ಇತರೆ ಅಭಿಮಾನಿಗಳು, ಇಲ್ಲ ನೀವು ಸಮಾಧಾನ ಪಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಮತ್ತೊಬ್ಬ ವಿಶೇಷ ಚೇತನ ಅಭಿಮಾನಿ tanveer sait ಭೇಟಿ ಮಾಡಿ ಅವರಿಗೆ ಹೂವಿನ ಹಾರ ಎಲ್ಲ ಹಾಕಿ, ನೀವು ಈಗಲೇ ಈ ತರ ನಿರ್ಧಾರ ತಗೋಬೇಡಿ, ನೀವು ಮತ್ತೆ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ.